ಬಿಜೆಪಿ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲ. ಹಿಂದೆ ಮದಕರಿ ನಾಯಕ ಆಳ್ವಿಕೆ ನಡೆಸಿದ ಜಿಲ್ಲೆ ಇದು. ನಾಯಕ ಜನಾಂಗಕ್ಕೆ ಬಿಜೆಪಿ ಪಕ್ಷದಲ್ಲಿ ಪ್ರಾತಿನಿಧ್ಯವಿಲ್ಲ ಎಂದು ಮಾಜಿ ಶಾಸಕ ನೇರ್ಲಗುಂಟೆ ತಿಪ್ಪೇಸ್ವಾಮಿ ಆರೋಪಿಸಿ ನಂತರ ಮಾತನಾಡಿ, ಈ ಭಾಗದ ಶಾಸಕರು ಕಾಮಗಾರಿಗಳಲ್ಲಿ ಗುತ್ತಿಗೆದಾರರಿಂದ ಅರ್ಧ ಭಾಗ ಪಡೆಯುತ್ತಿದ್ದಾರಂತೆ. ಮೊಳಕಾಲ್ಮೂರು ತಾಲೂಕಿನಲ್ಲಿ ಮರಳು ದಂಧೆ ನಡೆಸುತ್ತಿದ್ದಾರೆ ಅಂತೆ. ನಾನು ಕಾಂಗ್ರೆಸ್ನಲ್ಲಿದ್ದಾಗ ಪಟ್ಟಣ ಪಂಚಾಯಿತಿ ಚುನಾವಣೆ ಗೆಲ್ಲಿಸಿದ್ದು. ಒಬ್ಬರಿಗಾದರೂ ನಾಯಕ ಜನಾಂಗಕ್ಕೆ ಉಪಾಧ್ಯಕ್ಷ ಸ್ಥಾನ ನೀಡಬಹುದಿತ್ತಲ್ಲ, ಮನಸ್ಸು ಬರಲಿಲ್ವೇ? ನಮ್ಮ ನಾಯಕರಿಗೆ ನೀಡಲು ಇಷ್ಟ ಬರುವುದಿಲ್ಲವೇ? ಬೇರೆಯವರಿಗೆ ನೀಡುತ್ತೀರಾ? ಈಗಾಗಲೇ ಕಾಂಗ್ರೆಸ್ನಲ್ಲಿ ಬಿಜಿಕೆರೆ ಒಂದು ಬಣ ಹಾಗೂ ರಾಂಪುರ ಒಂದು ಬಣಗಳಾಗಿವೆ. ಕ್ಷೇತ್ರವನ್ನ ಹಿಡಿತದಲ್ಲಿ ಇಟ್ಟುಕೊಂಡಿದ್ದೀರಾ? ಏತಕ್ಕೆ ಶಾಸಕರಾಗಬೇಕು? ಶಾಸಕರಾದವರು ಜನಸೇವೆ ಮಾಡಬೇಕು. ಸಾರ್ವಜನಿಕರು ನಿಮ್ಮ ಮನೆ ಹತ್ತಿರ ಬಂದು ಜವಾನರಾಗಿ ನಿಲ್ಲಬೇಕೇ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹಿಂದೆ ಮದಕರಿ ನಾಯಕ ಆಳಿರ್ತಕ್ಕಂಥ ಜಿಲ್ಲೆ ಇದು. ಈ ಜಿಲ್ಲೆಯಲ್ಲಿ ಮದಕರಿ ನಾಯಕ ಆಳಿರ್ತಕ್ಕಂಥ ಜಿಲ್ಲೆಯಲ್ಲಿ ಆ ಜನಾಂಗಕ್ಕೆ ಬಿಜೆಪಿಯಲ್ಲಿ ಪ್ರಾತಿನಿಧ್ಯ ಇಲ್ಲ. ಇವರು ಕೋರ್ ಕಮಿಟಿ ಅಂತ ಮಾಡ್ತಾರೆ. ಕೋರ್ ಕಮಿಟಿಯಲ್ಲಿ ಮಾಡ್ತಕ್ಕಂಥ ತೀರ್ಮಾನನೇ ಬೇರೆ, ಮತ್ತೆ ಹೋಗ್ಬಿಟ್ಟು ಬೇರೆ ಕಡೆ ಏನು ತೀರ್ಮಾನ ಮಾಡ್ತಾರೆ ಅದನ್ನೇ ಮಾಡ್ತಾರೆ. ಮಂಡಲ ಅಧ್ಯಕ್ಷರು ಇಡೀ 6 ಕ್ಷೇತ್ರದಲ್ಲಿ ನಾಯಕರು ಕೊಟ್ಟಿಲ್ಲ. ಇಡೀ ಜಿಲ್ಲೆಯಲ್ಲಿ ಎಲ್ಲಾದರೂ ಒಂದಾದರೂ ಕೊಡ್ಬೋದಾಗಿತ್ತ? ಕೊಡಲಿಲ್ಲ. ಹೇಳ್ತಾರಂತೆ ಅವರಿಗೆ Challakere, Molakalmuru ST ಕ್ಷೇತ್ರ ಇದಾವಂತ. ಮತ್ತು ಚಿತ್ರದುರ್ಗ ಜಿಲ್ಲೆ MP ಕ್ಷೇತ್ರ SC ತಾನೇ. ಹೋದ ಸಾರಿ MP ಇದ್ದರು, ಚಳ್ಳಕೆರೆ ಭಾಗದಲ್ಲಿ SC ಕೊಟ್ಟರು. ಆಮೇಲೆ ಈ ಸಾರಿ MP ಇದ್ದಾರೆ, ಕೊಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಯಾರಿಗೆ ಕೊಟ್ಟರು ನಮ್ಮದೇನು ಅಭ್ಯಂತರ. ನಮ್ಮವ್ರಿಗೆ ಒಂದು ಸ್ಥಾನಮಾನ ಕೊಡಲಿಲ್ಲಲ್ಲ ನಾಯಕರಿಗೆ. ಮತ್ತು ನಾವ್ಯಾಕೆ ಈ BJPಗೆ ಕೋಪ್ರೇಟ್ ಮಾಡಬೇಕು, ಸಹಕಾರ ಕೊಡಬೇಕು? ಅದರಲ್ಲಿ ನಾನೊಬ್ಬ ಸೀನಿಯರ್ MLA ಇದ್ದೀನಿ. ನನ್ನ ಒಂದು ಮಾತು ಕೇಳೋದು ಬೇಡವೇ? ನಾನು ಎಲ್ಲ ಜನನ ಕುಂದಿರಿಸಿಬಿಟ್ಟು ಯಾರಿಗೇನೊಬ್ಬರು ತೀರ್ಮಾನ ಮಾಡ್ತಿದ್ದೆ. ಅದು ಸೌಜನ್ಯಕ್ಕೂ ಮಾಡಲಿಲ್ಲ. BJP ಜಿಲ್ಲಾಧ್ಯಕ್ಷರಾಗಲಿ ಮತ್ತು ಜಿಲ್ಲೆಯವರಾಗಲಿ ಯಾರೂ ಮಾಡಲೇ ಇಲ್ಲ. ನಮ್ಮನ್ನು ನಾಯಕರನ್ನ BJPಗೆ ಓಟ್ ಹಾಕೋಕ್ಕೆ ಅಷ್ಟೇ ಇಟ್ಕೊಂಡಿದ್ದಾರೆ ಸೀಮಿತ. ಇವರಿಗೆ ನಾಯಕರಿಗೆ ಯಾವ ಸ್ಥಾನಮಾನ ಕೊಡೋದಿಲ್ಲ. ಆದ್ದರಿಂದ ಈಗ ಜಿಲ್ಲೆ BJP ಖಾಲಿ ಐತೆ ಅಧ್ಯಕ್ಷರು. ಅದು ಮತ್ತು ನಾಯಕರಿಗೆ ಕೊಟ್ಟರೆ ಮಾತ್ರ ಆ ಜನ ನಿಮಗೆ ಬೆಂಬಲಿಸ್ತಾರೆ, ಇಲ್ಲ ಅಂದರೆ ಬೆಂಬಲಿಸೋದಿಲ್ಲ. ಏನು BJP ನಂತರ ಅಂತಂದು ನೀವೇನು ಕಾಂಗ್ರೆಸ್ನೇನೇನು ಕಡಿಮೆ ಇಲ್ಲ. ಈ ಭಾಗದ MLA ಎಲ್ಲ ಕಾಂಟ್ರಾಕ್ಟ್ ಮಾಡಿದ್ರು ಅರ್ಧ ಭಾಗ ಇಸ್ಕೊಂತಾನಂತೆ. ಆಮೇಲೆ ಮರಳು ದಂಧೆ ಮಾಡಿಸ್ತಿದ್ದಾನೆ. ಇಡೀ ಮೊಳಕಾಲ್ಮೂರು ತುಂಬೆಲ್ಲ ಮರಳು ದಂಧೆ MLA Gopal ಕೃಷ್ಣಂದೇ ಎಲ್ಲ. ಏನಪ್ಪ ಗೋಪಾಲ, ನಾಚಿಕೆ ಆಗೋದಿಲ್ಲ ನಿನಗೆ? ಇಲ್ಲಿ ಪಟ್ಟಣ ಪಂಚಾಯತಿ ನಾನು ಕಾಂಗ್ರೆಸ್ನಾಗಿದ್ದಾಗ ಗೆಲ್ಲಿಸಿದ್ದು. ಅಟ್ಲೀಸ್ಟು ಒಬ್ಬರಿಗನ್ನ ನಾಯಕರಿಗೆ ಕೊಡೋಕೆ ಅವಕಾಶ ಬರಲಿಲ್ಲ ನಿನಗೆ, ಮನಸ್ಸು ಬರಲಿಲ್ಲಲ್ಲ ನಿನಗೆ. ನಮ್ಮ ನಾಯಕರಿಗೆ ನೀನು ಕೊಡೋಕೆ ಇಷ್ಟ ಬರೋದಿಲ್ಲ, ಬೇರೆಯವ್ರಿಗಾದ್ರೆ ಕೊಡ್ತೀಯ. ಅಲ್ಲ, ಈಗಾಗಲೇ ನಿಮ್ಮ ಕಾಂಗ್ರೆಸ್ನಲ್ಲಿ ಬಿಜಿಕೆರೆ ಒಂದು, ನಿಂದೊಂದು, ಆಮೇಲೆ ಬೇರೆ ಜನಾಂಗದವ್ರದ್ದೇ ಒಂದೊಂದು ಆಗಿದೆ. ಎಲ್ಲಿ ನೀನು ಕಂಟ್ರೋಲ್ ಇಟ್ಕೊಂಡಿದ್ಯಾ ನೀನು? ಯಾಕಪ್ಪ ಇದಕ್ಕೆಲ್ಲ MLA ಆಗಬೇಕು? MLA ಅಂದರೆ ಜನಸೇವೆ ಮಾಡಬೇಕು. ನಿನ್ನ ಮನೆ ತಗ ಬಂದರೆ ಜವಾನ್ರಾಗಿ ನಿಂತ್ಕೋಬೇಕಾ? ಒಂದೇ ಕುರ್ಚಿ ಮತ್ತು ಕುರ್ಚಿಗಳಿಲ್ಲ. ಏನು ನಾಚಿಕೆಗೇಡಿ MLA ನೀನು? ಕೂಡ್ಲಿಗೆ ಎಲ್ಲ ಲೂಟಿ ಮಾಡ್ಕೊಂಡು ಬಂದೆ. ಅಲ್ಲಿ ಲೂಟಿ ಮಾಡಿದ ಅಧಿಕಾರಿಗಳೆಲ್ಲ ಹಾಕ್ಕೊಂಡಿದೀಯ.